ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಪ್ರೌಢ ಬಾಲಕ ಶಾಲೆಯಲ್ಲಿ ಅಂಬೇಡ್ಕರ್ ಒಂದು ಪುತ್ಥಳಿ ಪ್ರತಿಷ್ಠಾಪನೆಯಾಗಿ ನಾಲ್ಕೈದು ತಿಂಗಳಾಗಿದೆ ಅದಕ್ಕೆ ಕೊಳಕು ಬಟ್ಟೆ ಸುತ್ತಿದ್ದಾರೆ ಆ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಕಳೆದ ನಾಲ್ಕೈದು ತಿಂಗಳಿಂದ ಕೂಡ ಈ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಅಲ್ಪಸಂಖ್ಯಾತರ ಸಂಘಟನೆಗಳು ಎಲ್ಲರೂ ಸೇರಿ ಹಲವಾರು ಬಾರಿ ಪ್ರತಿಭಟನೆಗಳನ್ನ ಮಾಡಿ ಅಧಿಕಾರಿಗಳಿಗೆ ತಾಕೀತನ್ನು ಮಾಡಿದ್ರು ತೆರವುಗೊಳಿಸಬೇಕು ಅಂತ ಹೇಳಿ ಆದರೆ ಇದುವರೆಗೂ ಕೂಡ ಆ ಕೆಲಸ ಆಗ್ಲಿಲ್ಲ ಆಗ್ಲಿಲ್ಲ ಅಂದಾಗ ಈ ಹೋರಾಟಗಳನ್ನ ತೀವ್ರತೆಗೊಳಿಸಬೇಕು ಅಂತ ಹೇಳಿ ಕಳೆದ ಹತ್ತು ದಿನಗಳಿಂದ ನಮ್ಮ ಈ ಎಲ್ಲ ಸಂಘಟನೆಗಳು ಕೂಡ ಅಹೋರಾತ್ರಿ ಒಂದು ಧರಣಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಬಹುಶಃ ಇವತ್ತು ಹತ್ತನೇ ದಿನ ಮಾಡ್ತಾ ಇದ್ದಾರೆ ಆದ್ರೆ ಇವತ್ತವರೆಗೂ ಕೂಡ ಇದರ ಬಗ್ಗೆ ತಾಲೂಕಾಡಳಿತ ಆಡಳಿತ ಆಗಲಿ ಜಿಲ್ಲಾಡಳಿತ ಆಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಯಾರು ಕೂಡ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ನಾನು ಕಳೆದ ಮೂವತ್ತನೇ ತಾರೀಕು ನಮ್ಮ ಜೆ ಕೆ ಭವನದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳಿದೆ ನಮ್ಮ ಮಾಧ್ಯಮ ಸ್ನೇಹಿತರೆ ಎಲ್ಲರೂ ಕೂಡ ಕೇಳಿದ್ರು ನನಗೆ ಅಧಿಕಾರಿಗಳ ಬಗ್ಗೆ ಏನು ಅಂತ ಹೇಳಿದಾಗ ತಾಲೂಕಾಡಳಿತ ಆಡಳಿತ ಸತ್ತೋಗಿದೆ ಜಿಲ್ಲಾಡಳಿತ ಸತ್ತೋಗಿದೆ ಈ ಎರಡೂ ಕಡೆ ತಾಲೂಕು ಆಡಳಿತನೂ ಸತ್ತೋಗಿದೆ ಜಿಲ್ಲಾಡಳಿತ ಕೂಡ ಅಧಿಕಾರಿಗಳಿಗೆ ಇವೆಲ್ಲ ನಾನು ಗಮನಿಸಿ ನಾನು ಅವ್ರ ಹತ್ರ ಮಾತನಾಡಿದಾಗ ಸರ್ ನೀವು ಸಚಿವರ ಹತ್ರ ಮಾತಾಡಿ ಅವರಿಗೆ ಮನವರಿಕೆ ಮಾಡಿ ಮನವರಿಕೆ ಮಾಡಿ ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಅನ್ನುವ ಮಾತನ್ನ ಅಧಿಕಾರಿಗಳಿಗೆ ನಾ ಹೇಳಿದಾಗ ಏನು ಹೇಳ್ತಾರೆ ಅಂದ್ರೆ ಯಾರು ಸರ್ ಅವರು ಯಾರ ಮಾತು ಕೇಳ್ತಾರೆ ಸರ್ ಅವರು ಅಂತ ಯಾರ ಮಾತು ಕೇಳ್ತಾರೆ ಸರ್ ಅಂತಂದ್ರೆ ಇವರ ಮನಸ್ಥಿತಿ ಇಲ್ಲಿನ ಅಧಿಕಾರಿಗಳಿಗೂ ಕೂಡ ಅರ್ಥ ಆಗಿದೆ ಇವರ ಮನಸ್ಥಿತಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಅರ್ಥ ಆಗಿದೆ ಅದ್ರಲ್ಲಿ ನಾನು ಇವತ್ತು ಯಾಕಂದ್ರೆ ಒಬ್ಬ ಕ್ಷೇತ್ರದ ಶಾಸಕರು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ತಂದೆ ಸಮಾನ ಅಂತ ನಾವು ಭಾವಿಸ್ತೇವೆ ಕ್ಷೇತ್ರದ ದನಿ ಅಂತ ನಾವು ಭಾವಿಸ್ತೇವೆ ಯಾರಿಗೇನ್ ಕಷ್ಟ ನಷ್ಟ ಸುಖ ನಾವಿನ್ನ ಭಕ್ತಿ ಒಂದು ಕೊಡೋದು ಆ ಕ್ಷೇತ್ರದ ಯನಿಗೆ ತಿಳಿಸುವಂತ ನಮ್ಮ ಈ ಸಂಘಟನೆಗಳನ್ನು ಹಲವಾರು ಬಾರಿ ತಾಲೂಕು ಮಟ್ಟದಲ್ಲಿ ತಿಳಿಸಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ ತಿಳಿಸಿದ್ದಾರೆ ನಮ್ಮ ಕ್ಷೇತ್ರದ ಜನಪ್ರತಿನಿಧಿ ಜನಪ್ರಿಯ ಶಾಸಕರು ಜಿಲ್ಲಾ ಉಸ್ತುವಾರಿ ಸಚಿವರು ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದಂತಹ ಮಿಸ್ಟರ್ ಸುಧಾಕರ್ ರೆಡ್ಡಿ ಅವ್ರಿಗೂ ಕೂಡ ಹಲವಾರು ಬಾರಿ ಮನವರಿಕೆಯನ್ನ ಮಾಡಿದ್ದಾರೆ ಆದರೆ ಇವತ್ತುವರೆಗೂ ಕೂಡ ಇದರ ಬಗ್ಗೆ ಚಕಾರ ಎತ್ತಾ ಇಲ್ಲ ನಾನಿವರಿಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಇವತ್ತು ನಿಮ್ಮ ಪಕ್ಷದ ದೆಹಲಿಯಲ್ಲಿ ರಾಷ್ಟ್ರದಲ್ಲಿ ಇವತ್ತು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ ಅವರು ಯಾವತ್ತೂ ಕೂಡ ಬುಕ್ ಇರುತ್ತೆ ಸಂವಿಧಾನ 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 ನಾವು ಸಂವಿಧಾನವನ್ನ ಅಂಬೇಡ್ಕರ್ ಅವರನ್ನ ಪ್ರತಿಪಾದಿಸುವಂತವ್ರು ಅಂತ ಹೇಳಿ ಅಲ್ಲಿ ಬುಕ್ ಎಡಗೈಲಿ ಬುಕ್ ಇದ್ದೇ ಇರುತ್ತೆ ಅವ್ರ ಕೈಲಿ ಇತ್ತೀಚೆಗೆ ನೂರು ವರ್ಷಗಳ ಒಂದು ಕಾಂಗ್ರೆಸ್ ಅಧಿವೇಶನ ಬೆಳಗಾಂನಲ್ಲಿ ಹಾಕೊಂಡಿದ್ವಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸಿ ಡಬ್ಲ್ಯೂ ಸಿ ಸಿ ಮೀಟಿಂಗ್ ಅಲ್ಲಿ ಕೆಲವು ಘೋಷಣೆಗಳನ್ನು ಮಾಡ್ತಾರೆ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಕೂಡ ಆ ಸಭೆಯಲ್ಲಿ ಇದ್ರು ಏನು ಘೋಷಣೆಗಳು ಮಾಡಿದ್ರು ಮುಖ್ಯಮಂತ್ರಿಗಳ ಹಾದಿಯಾಗಿ ದೆಹಲಿಯಿಂದ ಅವರ ನಾಯಕರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಎಲ್ಲರೂ ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು ಅವರ ಘೋಷಣೆಗಳೇನು ಅಂತ ಹೇಳಿದ್ರೆ ಒಂದು ಜೈ ಬಾಪು ಎರಡನೇದು ಜೈ ಭೀಮ್ ಮೂರನೇದು ಜೈ ಸಂವಿಧಾನ ಆದರೆ ಇಷ್ಟೆಲ್ಲ ನೀವು ಘೋಷಣೆಗಳು ನಿಮ್ಮ ಸಿ ಡಬ್ಲ್ಯೂ ಸಿ ಮೀಟಿಂಗ್ನಲ್ಲಿ ಮಾಡಿ ಆದರೆ ಇಲ್ಲಿ ಅದಕ್ಕೆ ತತ್ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಾ ಆದರೆ ನಿಮ್ಮನ್ನ ಏನಂತ ಹೇಳ್ಬೇಕು ನಾವು ಆದರೆ ರಾಜ್ಯದ ಜನರನ್ನ ನೀವು ಯಾವ ದಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ದೇಶದ ಜನರನ್ನ ಅವ್ರ ಘೋಷಣೆ ಏನಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜೈ ಬಾಪು ಅನ್ನುವಂಥ ಘೋಷಣೆಯೊಂದಿಗೆ ನಾವು ಹೋಗ್ಬೇಕು ಜೈ ಭೀಮ್ ಅನ್ನುವಂಥ ಘೋಷಣೆಯೊಂದಿಗೆ ಹೋಗ್ಬೇಕು ಜೈ ಸಂವಿಧಾನ ಅನ್ನುವಂಥ ಘೋಷಣೆಯೊಂದಿಗೆ ನಾವು ಮುನ್ನಡೆಯಬೇಕು ಅದರ ಚಿಂತಾಮಣೆಯಲ್ಲಿ ಹಾಕಿಲ್ಲ ಇದಕ್ಕೆ ವಿರುದ್ಧವಾಗಿ ನೀವು ನಡ್ಕೊಳ್ತಾ ಇದ್ದೀರಲ್ಲ ಇವತ್ತು ಇಷ್ಟು ಸಂಘಟನೆಗಳು ಇವತ್ತು ಕಳೆದ ಐದು ತಿಂಗಳಿಂದ ಹಲವಾರು ಬಾರಿ ನಿಮಗೆ ಮನವಿ ಮಾಡಿದ್ದಾರೆ ಇವತ್ತು ಕಳೆದ ಹತ್ತು ದಿನಗಳಿಂದ ಇಷ್ಟೆಲ್ಲ ಸಂಘಟನಾ ದಲಿತ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಅಲ್ಪಸಂಖ್ಯಾತರ ಸಂಘಟನೆಗಳು ಎಲ್ಲರೂ ಸೇರಿ ಇವತ್ತು ಬಾಯಿ ಬಾರಿ ಪಡ್ಕೊತಾ ಇದ್ದಾರಲ್ಲ ಅವ್ರ ಮನೆ ಸಮಸ್ಯೆಗಳಿಗಲ್ಲ ಅವರ ಕುಟುಂಬದ ಸಮಸ್ಯೆಗಳಲ್ಲ ದೇಶದ ಶಕ್ತಿ ಈ ಶಕ್ತಿಗೆ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು ಈ ರೀತಿ ಆಗ್ಬಾರ್ದು ಸಾಮಾನ್ಯ ಕನಿಷ್ಠ ಪ್ರಜ್ಞೆ ಇಟ್ಕೊಂಡು ಇವತ್ತು ಇದನ್ನು ಉಳಿಸಬೇಕು ಅಂತ ಹೇಳಿ ಇಷ್ಟು ಸಂಘಟನೆಗಳು ಇವತ್ತು ಮಾಡ್ತಾ ಇದ್ದಾರಲ್ಲ ನಿಮಗೆ ಕನಿಷ್ಠ ಸೌಜನ್ಯ ಆ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂತಹ ದರಡಿ ಸ್ಥಳಕ್ಕೆ ಹೋಗಿ ನಾನು ಮನೆಯೂ ಹೇಳಿದ್ದೇನೆ ಸಚಿವರು ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ ಯಾಕಂದ್ರೆ ಆಡಳಿತಗಳೆಲ್ಲ ಸತ್ತೋಗಿದೆ ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ ನೀವು ಇದನ್ನ ಪ್ರತಿಷ್ಠೆ ತಗೊಂಬೇಡಿ ಯಾಕಂದ್ರೆ ನಿಮಗೆ ಪಕ್ಕದಲ್ಲಿ ಬಹುಪರಾಕ್ ಹೇಳ್ತಕ್ಕಂಥವರು ಇದ್ದಾರೆ ಈ ಬಹುಪರ ಹೇಳ್ತಕ್ಕಂಥವ್ರು ನೆನ್ನೆ ಮೊನ್ನೆ ನಾನು ಗಮನಿಸಿದ್ದೇನೆ ಆ ಬಹುಪರ ಕೇಳ್ತಕ್ಕಂಥವರಿಗೆ ನಾನು ಒಂದು ಮಾತನ್ನ ಹೇಳ್ತೇನೆ ಜೆ ಕೆ ಕೃಷ್ಣಾರೆಡ್ಡಿ ಬಂದ್ರೆ ಆ ಸಂಘಟನೆಗಳ ಹಿಂದೆ ಇವರೇ ಇದ್ದಾರೆ ಇಂಥ ಕ್ಷುಲ್ಲಕ ಮಾತುಗಳನ್ನ ಬಿಡಿ ನಾನು ಆ ಬಹುಪರ ಕೇಳ್ತಕ್ಕಂಥವರಿಗೆ ಇವತ್ತೊಂದು ಮಾತನ್ನ ಏನ್ ಹೇಳಿ ಹೇಳ್ತೀನಿ ಅಂತ ಹೇಳಿದ್ರೆ ಇವತ್ತು ಯಾವ ಸಂಘಟನೆ ಕೂಡ ಮಾರಾಟಕ್ಕಿಲ್ಲ ಯಾವ ಸಂಘಟನೆ ಮಾರಾಟಕ್ಕಿಲ್ಲ ಅದು ನೆನಪಿಟ್ಕೊಳ್ಳಿ ಸಂಗಮ್ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥ ಅನೇಕ ಸಂಘಟನೆಗಳಿರ್ತಕ್ಕಂಥವರು ಇವತ್ತು ಜೆ ಕೆ ಕೃಷ್ಣಾರೆಡ್ಡಿಗೂ ಕೂಡ ಚುನಾವಣೆಗಳಲ್ಲಿ ಹಲವು ಸಂಘಟನೆಗಳು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ ಆದ್ರೆ ನಿಮಗೆ ಓಟ್ ಕೊಟ್ಟಿರ್ತಕ್ಕಂಥವರು ನಿಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವರು ಕೂಡ ಈ ದರಡಿಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಅದು ನಿಮ್ಮ ತಲೆಯಲ್ಲಿ ಯಾವ ಸಂಘಟನೆಗಳು ಕೂಡ ಮಾರಾಟಕ್ಕಿಲ್ಲ ಸಂಗಮ್ ಶಿವಣ್ಣ ಅವರ ಒಂದು ಗರಡಿಯಲ್ಲಿ ಪಳಗಿರ್ತಕ್ಕಂಥ ಸಂಘಟನೆಗಳು ಅವರು ಬೆಂಗಳೂರು ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಭಯದಿಂದನೂ ಗೌರವದಿಂದನು ನೀವು ಬರಬೇಡಿ ನಿಮ್ಮ ಏನ್ ಸಮಸ್ಯೆ ಇದೆ ನಾವು ಬಗೆಹರಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು ವಿಧಾನಸೌಧದ ಸಚಿವರು ಅಂತ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥವರು ಈ ಸಂಘಟನೆಗಳು ಸಂಘಟನೆ ಅಂತ ಹೇಳಿದ್ರೆ ಅವ್ರದೇ ಆದಂತಹ ಒಂದು ನೆಲೆಗಟ್ಟಿದೆ ಸಂಘಟನೆ ಅಂದ್ರೆ ಅವ್ರದೇ ಆದಂತಹ ಒಂದು ಹಿನ್ನೆಲೆ ಇದೆ ಸಂಘಟನೆ ಅಂದ್ರೆ ಅವ್ರದೇ ಆದಂತಹ ಒಂದು ಶಕ್ತಿ ಇದೆ ನೀವು ಬಹುಪರ ಹೋಗಿ ಸಂಘಟನೆಗಳನ್ನ ಇಂಥ ಒಂದು ಕೀಳು ಮಟ್ಟದಲ್ಲಿ ಅಂತ ಅಂತೇಳಿ ಇವತ್ತು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತು ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ಈಗಲೂ ಕೂಡ ಕಾಲ ಮಿಂಚಿಲ್ಲ ಬಹುಪರ ಕೇಳ್ತಕ್ಕಂಥ ಪತ್ತುಕ್ಕಿಟ್ಟು ನೀವು ಬನ್ನಿ ಇಲ್ಲಿ ಏನಪ್ಪಾ ನಿಮ್ ಸಮಸ್ಯೆ ನಾನಿದ್ದೀನಿ ನಿಮ್ ಜೊತೆಯಲ್ಲಿ ಬನ್ನಿ ಹೋಗೋಣ ನಿಮ್ಮ ಸಮ್ಮುಖದಲ್ಲಿ ನಮ್ಮ ಸಂಘಟನೆಗಳ ಪ್ರಮುಖರನ್ನ ಎಲ್ಲರನ್ನು ಕರ್ಕೊಂಡು ಹೋಗಿ ಆ ಕೊಡು ಕಡ್ಕ ಬಟ್ಟೆಯನ್ನು ಬಿಚ್ಚಿ ಇವತ್ತು ನೀವು ಪಾಲಿಶ್ ಮಾಡ್ತಿರೋ ಅದನ್ನು ಶುದ್ಧಿ ಮಾಡ್ತಿರೋ ಮಾಡಿ ಒಂದು ಗಾರ್ಲೆಂಡ್ ಮಾಡಿ ಇವತ್ತು ಬಹುಶಃ ತಾಲೂಕಲ್ಲ ಜಿಲ್ಲೆ ಅಲ್ಲ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಅಜರಾಮರಾಗಿರುತ್ತೆ ಈ ಕೆಲಸವನ್ನು ಮಾಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಕೂಡ ಹೇಳ್ತೇನೆ ಇವತ್ತು ಮಾತನಾಡುವಂಥದಕ್ಕೆ ಬಹಳಷ್ಟಿದೆ ಆದ್ರೆ ಇವತ್ತು ಕೂಡ ನಾನು ನಿಮ್ಮನ್ನು ಒತ್ತಾಯ ಮಾಡ್ತೇನೆ ಬಹುಪರ ಕೇಳ್ತಕ್ಕಂಥವ್ರನ್ನ ಪತ್ರ ಕೇಳಿ ಇವತ್ತು ಹಿಂದೆ ನಮ್ಮ ಇದೇ ತಾಲೂಕಿನಲ್ಲಿ ಹಲವಾರು ಘಟನೆಗಳನ್ನ ನಾವು ನೆನೆಸ್ಕೊಳ್ತೇವೆ ಇವತ್ತು ರಾಜ್ಯದಲ್ಲೆಲ್ಲ ದೇಶದಲ್ಲೆಲ್ಲ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಸುದ್ದಿ ಆಗಿತ್ತು ಕೆಟ್ಟ ಸುದ್ದಿ ಆಗಿತ್ತು ಅಂತ ಆಗೋದ್ ಬೇಡ ಅಂತ ಇವತ್ತು ನಿಮಗೆ ಮನವಿ ಮಾಡ್ತೇನೆ ಇವತ್ತು ಕಾಲ ಮಿಂಚಿಲ್ಲ ಇವತ್ತು ಅಧಿಕಾರಿಗಳಿಗೆ ಯಾವ ರೀತಿ ಮನಸ್ಥಿತಿ ಇದೆ ಆದ್ರೆ ನಿಮ್ಮ ಬಗ್ಗೆ ಕೂಡ ಹೇಳ್ತಾರೆ ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಭವನ ಅಂದ್ರೆ ಊರಿಂದ ಆಚೆ ಇರಬೇಕು ಅನ್ನುವಂತ ಮನಸ್ಥಿತಿ ನಮ್ಮ ಸಚಿವರಿಗಿದೆ ಅಂತ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ ನಾನು ಹೇಳೋದಲ್ಲ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ ದಯಮಾಡಿ ನಾನು ಸಚಿವರಿಗೆ ವಿನಂತಿ ಮಾಡ್ತೇನೆ ಒತ್ತಾಯ ಮಾಡ್ತೇನೆ ಈಗಲೂ ಕಾಲ ಮಿಂಚಿಲ್ಲ ನೀವು ಐದು ನಿಮಿಷಗಳ ಕಾಲ ನೀವು ಒಳ್ಳೆ ಮನಸ್ಸು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಲಿ ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಚಿಂತಾಮಣಿಯಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿದೆ ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ ಅಂತ ಚರ್ಚೆಗಳಾಗ್ಲಿ ದೇಶದಲ್ಲಿ ಇವತ್ತು ಚಿಂತಾಮಣಿ ಬಿಟ್ಟರೆ ಇನ್ನ ಅಭಿವೃದ್ಧಿ ಇಲ್ಲ ಅಂತ ಒಂದು ಒಳ್ಳೆ ಕ್ಷೇತ್ರ ಚಿಂತಾಮಣಿ ಆಗಿದೆ ಅಂತ ಚರ್ಚೆಗಳಾಗ್ಲಿ ಪುತ್ತಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿರ್ತಕ್ಕಂಥ ಸುದ್ದಿ ಆಗೋದ್ ಬೇಡ ಇದು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ಕೂಡ ಗೌರವ ಹೋಗುವಂತದ್ದು ನಮ್ಮ ಜಿಲ್ಲೆಯ ಜನರಿಗೆ ಗೌರವ ಹೋಗುವಂಥದ್ದು ರಾಜ್ಯದಲ್ಲಿ ಕ್ಷೇತ್ರದ ಬಗ್ಗೆ ಗೌರವ ಹೋಗುವಂಥದ್ದು ಬೇಡ ನಮ್ಮ ಗೌರವ ಉಳಿಲಿ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿ ಮಂಡಲ ನೀವೇನ್ ತೀರ್ಮಾನ ತಗೊಂಡಿದ್ದೀರಾ ಇವತ್ತು ಬೆಳಗಾವಿ ಬೆಳಗಾವಿ ಅಧಿವೇಶನದಲ್ಲಿ ಅದು ಉಳಿಸ್ಕೊಳ್ಳಿ ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರೀತಿ ಮಾತನಾಡಬೇಕಾಗ್ತದೆ ನೀವು ಜನರ ಮುಂದೆ ಒಂದು ಒಳಗಡೆ ಒಂದು ಆಚೆ ಒಂದು ಆದ್ರೆ ನೀವು ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ ಒತ್ತಾಯ ಮಾಡ್ತೇನೆ ನಿಮ್ಮ ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಸಚಿವರಿಗೆ ಕಿವಿಯನ್ನು ಹಿಂಡಿ ಹೇಳಿ ನೀವು ಯಾವ ಬಾಯಿಂದ ಹೇಳ್ತೀರಾ ಜೈ ಬಾಪು ಅನ್ನುವಂಥದ್ದನ್ನ ಆ ಘೋಷಣೆ ಒಂದು ತಗೊಂಡು ಹೋಗ್ಬೇಕು ನಾವು ಜನರ ಮುಂದೆ ಜೈ ಭೀಮ್ ಅನ್ನುವಂತಹ ಒಂದು ಬೇದ ಘೋಷಣೆಯನ್ನ ಮಾಡ್ಕೊಂಡು ಹೋಗ್ಬೇಕು ಜೈ ಸಂವಿಧಾನವನ್ನ ನಾವು ಜನರ ಮುಂದೆ ಘೋಷಣೆಯೊಂದಿಗೆ ಹೋಗ್ಬೇಕು ಅಂತ ಹೇಳಿ ನೀವು ತೀರ್ಮಾನ ತಗೊಂಡು ಆದ್ರೆ ಸಂವಿಧಾನ ಸಂವಿಧಾನವಾಗಿ ವಿರುದ್ಧವಾಗಿ ಇವತ್ತು ನೀವು ನಡೀತಾ ಇದ್ದೀರಾ ಅಂತ ಹೇಳಿದ್ರೆ ಆದ್ರೆ ನಿಮ್ಮ ಡೊಂಗಿ ಹೇಳಿಕೆಗಳನ್ನ ನಾವು ನಂಬಬೇಕಾ ಡೊಂಗಿ ಹೇಳಿಕೆಗಳು ಆಗ್ಬಾರ್ದು ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗಿ ನೂರು ವರ್ಷ ಅಧಿವೇಶನ ಮಾಡಿದ್ದೀರಾ ಇನ್ನು ಐದಾರು ದಿನ ಆಗ್ಲಿಲ್ಲ ಆದ್ರೆ ನಿಮ್ಮ ಮಂತ್ರಿ ಮಂಡಲದಲ್ಲಿ ಇರ್ತಕ್ಕಂಥ ಮಂತ್ರಿಗೆ ಕಿವಿ ಇಂಡಿ ಕಿವಿ ಮಾತು ಹೇಳಿ ಇವತ್ತು ನಮ್ಮ ರಾಜ್ಯ ಮಟ್ಟದ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ ಸಿದ್ದರಾಮಯ್ಯನವ್ರು ನೋಡಲಿ ನೋಡ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರು ನೋಡ್ಲಿ ಗೃಹ ಸಚಿವರು ನೋಡ್ಲಿ ಸರ್ಕಾರದಲ್ಲಿ ಇರ್ತಕ್ಕಂಥ ಎಲ್ಲ ಮಂತ್ರಿ ಮಂಡಲದ ಮಂತ್ರಿಗಳೆಲ್ಲರೂ ಕೂಡ ನೋಡ್ಲಿ ಅವಳಾದ್ರೂ ಇವ್ರ ಬುದ್ಧಿ ಹೇಳಲಿ ನಾನು ಹೇಳ್ತೇನೆ ಈಗಲೂ ಕಾಲ ಮಿಂಚಿಲ್ಲ ನೀವು ಪ್ರತಿಷ್ಠೆ ತಗೊಬೇಡಿ ನೀವಲ್ಲಿ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿದ್ರೆ ಸಂಘಟನೆಗಳು ಗೆದ್ದೋದ್ರು ನಾನು ಸೋತೋಗ್ಬಿಟ್ಟೆ ಅನ್ನುವಂಥ ಭಾವನೆ ನಿಮಗೆ ಬರೋದು ಬೇಡ ಅವ್ರದೇ ಆದಂತ ಒಂದು ಶಕ್ತಿ ಇದೆ ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ ಅವ್ರದೇ ಆದಂತ ಒಂದು ನೆಲೆಗಟ್ಟಿದೆ ಯಾರು ಮಾರಾಟಕ್ಕಿಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನಾನು ಇನ್ನು ಬೇರೆ ಬೇರೆ ವೇದಿಕೆಗಳಲ್ಲಿ ಬೇರೆ ಇದೆ ಮಾತನಾಡ್ತೇವೆ ಆದ್ರೆ ಇವತ್ತು ನಮ್ಮ ಮುಂದಿರ್ತಕ್ಕಂಥದ್ದು ಒಂದೇ ಸಿಂಗಲ್ ಅಜೆಂಡಾ ಇವತ್ತು ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಏನು ಕೊಳಕು ಬಟ್ಟೆಗಳನ್ನ ಸುತ್ತಿದ್ದೀರಾ ಅದನ್ನ ತೆರವುಗೊಳಿಸಿ ಮುಂದಿನ ದಿನ ಇದು ಸುಖಾಂತಿ ಆಗಲಿ ಆದ್ರೆ ಮುಂದಿನ ದಿನ ಜಿಲ್ಲಾಡಳಿತ ತಾಲೂಕು ಆಡಳಿತ ನೀವು ನಮ್ಮ ಸಂಘಟನೆಯಲ್ಲಿ ಎಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ಇದು ನಾನು ಹೇಳಿದ್ರೆ ಅತಿ ನಾವು ರಮೇಶನ್ ಅವ್ರು ಹೇಳಿದ್ರು ಇನ್ನು ಕಳೆದ ಹತ್ತು ವರ್ಷಗಳಲ್ಲಿ ಅಂದ್ಕೊಳ್ತೀವಿ ನಾವು ನೀವೇ ಗೆದ್ದಿದ್ದೀರಾ ಅಂತ ನಾವೆಲ್ಲರೂ ಎಲ್ಲರೂ ಕೂಡ ಭಾವಿಸ್ತೇವೆ ಆ ಕೆಲಸವನ್ನು ಮಾಡಿ ಇವತ್ತು ಬೇರೆ ನಮ್ಮ ಅವರು ಶ್ರೀನಾಥ್ ಸರ್ ಅವರು ಎಲ್ಲರೂ ಕೂಡ ಮಾತನಾಡಿದ್ರು ಇವತ್ತು ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ ಎಲ್ಲ ತಾಲೂಕು ಮಟ್ಟದ ಕೋರ್ಟ್ ನ್ಯಾಯಾಲಯಗಳಲ್ಲಿ ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಫೋಟೋ ಮಾತ್ರ ಇಡ್ತಾ ಇದ್ರು ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಅದರ ಪಕ್ಕದಲ್ಲಿ ಇಡಬೇಕು ಅನ್ನುವಂಥ ಒಂದು ಆದೇಶ ಮಹತ್ವದ ಆದೇಶ ಒಂದಾಗಿದೆ ಆದರೆ ಶಾಲಾ ಮೈದಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟರೆ ನಿಮ್ಗೆ ಏನಾಗಿದೆ ಯಾಕೆ ಇಡಬಾರದು ನಿಮ್ಮ ಉದ್ದೇಶಗಳೆಲ್ಲ ಗೊತ್ತಿದೆ ನಮ್ಗೆ ನಿಮ್ಮ ಉದ್ದೇಶಗಳೆಲ್ಲ ಏನು ಅನ್ನುವಂಥದ್ದು ಗೊತ್ತಿದೆ ಈಗಲಾದ್ರೂ ಬಿಡಿ ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂಘಟನೆಯಲ್ಲಿ ಹಲವಾರು ವಿಚಾರಗಳನ್ನ ಮಾತನಾಡಿದ್ರೆ ರಾಜಕಾರಣ ಮಾಡಬಾರ್ದು ಅನ್ನುವಂಥದ್ದು ನನಗೂ ಕೂಡ ಇದೆ ಆದ್ರೆ ನಮ್ಮ ಇವತ್ತು ಈ ಸಂಘಟನೆಗಳಿಗೆ ಒಂದೇ ಒಂದು ಉದ್ದೇಶದಿಂದ ನಾವು ಬೆಂಬಲವನ್ನ ಕೊಟ್ಟಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ ನೀವು ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಬೇಕು ನೀವು ತೆರವು ತೆರವುಗೊಳಿಸಿ ಆ ಕೊಳಕು ಬಟ್ಟೆ ಇರ್ತಕ್ಕಂಥ ತೆರವುಗೊಳಿಸಿ ಆ ಮಕ್ಕಳು ಶಾಲಾ ಮಕ್ಕಳಿಗೆ ದರ್ಶನ ಮಾಡುವಂತ ಅಥವಾ ಸಾರ್ವಜನಿಕವಾಗಿ ಯಾರಾದರೂ ಶಾಲಾ ಆವರಣಕ್ಕೆ ಹೋಗಿ ದರ್ಶನ ಮಾಡುವಂಥದಕ್ಕೆ ಅವಕಾಶ ಕೊಡಿ ಆ ನಂತರ ನೀವು ಜಿಲ್ಲಾಧಿಕಾರಿ ಆಡಳಿತ ತಾಲೂಕು ಆಡಳಿತ ನೀವು ಸಂಘಟನೆಯಲ್ಲಿ ಎಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ನಾನು ಇವತ್ತು ವಿನಂತಿ ಮಾಡ್ತೇನೆ ಒತ್ತಾಯ ಮಾಡ್ತೇನೆ ಇದು ಸುಖಾಂತಿ ಆಡಬೇಕು ನೀವು ಬಹುಪರ ಕೇಳತಕ್ಕಂಥ ಅವ್ರನ್ನ ಪಕ್ಕಕ್ಕಿಟ್ಟು ಇವತ್ತು ಇವತ್ತೇ ತೀರ್ಮಾನ ತಗೊಳ್ಳಿ ನಮ್ಮ ಕ್ಷೇತ್ರದ ಶಾಸಕರು ಸಚಿವರು ಅವರೇ ಗೆಲ್ಲಲಿ ನೀವೇ ಗೆದ್ದಿದ್ದೀರ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ ಸಂಘಟನೆ ಅವ್ರದ್ದು ಯಾರ್ದಾದ್ರೂ ತಕರಾರಿದೆಯಾ ಅವರೇ ಗೆದ್ದಿದ್ದಾರೆ ಅಂತ ಎಲ್ಲರೂ ಕೂಡ ಭಾವಿಸ್ತೇವೆ ತೆರವುಗೊಳಿಸಿ ಕೂಡ ಪ್ರತಿಭಟನೆಗಳಾಗಿರ್ಲಿಲ್ಲ ಎಲ್ಲಿಂದ ಅವಕಾಶಗಳು ಕೊಡ್ತವೆ ಅಂತ ನನಗೆ ಗೊತ್ತಿದೆ ಜನಪ್ರತಿನಿಧಿಗಳು ತಲೆ ತೋರಿಸಿದ್ರೆ ಮಾತ್ರ ನೀವ್ಯಾಕೆ ನಿಮ್ಗೆ ಜನ ಅವಕಾಶ ಕೊಟ್ಟಿದ್ದಾರೆ ಒಳ್ಳೆ ಅಭಿವೃದ್ಧಿ ಮಾಡಿ ಅದರ ಕ್ಷೇತ್ರದಲ್ಲಿ ಜನರನ್ನ ಅಶಾಂತಿ ಉಂಟು ಮಾಡಬೇಡಿ ಇವತ್ತು ಅಶಾಂತಿ ವಾತಾವರಣದಲ್ಲಿ ಇವತ್ತು ಇಡೀ ಕ್ಷೇತ್ರದ ಜನ ಇವತ್ತು ಬದುಕ್ತಾ ಇದ್ದಾರೆ ಯಾವಾಗ ಏನಾಗುತ್ತೋ ಯಾವಾಗ ಏನಾಗುತ್ತೋ ಅನ್ನುವಂತಹ ರೀತಿಯಲ್ಲಿ ಆ ಒಂದು ಆತಂಕದಲ್ಲಿದ್ದಾರೆ ದಯಮಾಡಿ ಮಂತ್ರಿಗಳು ಇವತ್ತು ದೊಡ್ಡ ಮನಸ್ಸು ಮಾಡಬೇಕು ಇದಕ್ಕೆ ಸುಖಾಂತಿ ಆಡಬೇಕು ಇಲ್ಲಿ ಪ್ರತಿಷ್ಠೆ ಬೇಡ ನೀವು ಪ್ರತಿಷ್ಠೆಯನ್ನು ತಗೊಂಡು ನೀವು ಅವರೇನು ಹಲವಾರು ಸಂದರ್ಭಗಳಲ್ಲಿ ನಿಮಗೆ ಅವಕಾಶಗಳು ಕೊಟ್ಟಿದ್ರು ಆದ್ರೆ ನೀವು ಅವಕಾಶಗಳು ಕೊಟ್ಟರುಕೊಂಡು ನೀವೇನು ಮಾಡಲಿಲ್ಲ ಈ ಹೋರಾಟಗಳನ್ನು ತೀವ್ರಗೊಳಿಸಬೇಕು ಅಂತ ಹೇಳಿ ಇವತ್ತು ಹತ್ತನೇ ದಿನಕ್ಕೆ ಬಂದಿದ್ದಾರೆ ಮೊದಲನೇ ದಿನನೇ ಇಲ್ಲಿ ಶಾಮಿ ಎಲ್ಲ ನೀವು ಬರಬೇಕಾಗಿತ್ತು ಇವತ್ತು ಎಲ್ಲ ಅಧಿಕಾರಿಗಳು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತು ಇಲ್ಲಿ ತಹಸೀಲ್ದಾರ್ ಅಂತ ಹೇಳಿದೆ ಯಾಕೆ ಹೇಳಿದೆ ಇಲ್ಲಿ ಇವರು ಒಂದು ಬಡಾವಣೆ ಮಾಡಿದ್ದಾರೆ ಆ ಬಡಾವಣೆ ಪಕ್ಕದಲ್ಲಿ ಒಂದು ಕೆರೆ ಅಂಗಳ ಇದೆ ಕೆರೆ ಅಂಗಳದಲ್ಲಿ ಹದಿಮೂರು ಎಕರೆ ಮೂವತ್ತು ಗುಂಟೆ ಕೆರೆ ಹದಿಮೂರು ಎಕರೆ ಮೂವತ್ತು ಗುಂಟೆ ಕೆರೆ ಆದ್ರೆ ಹದಿನೈದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಬರ್ತಾ ಇದೆ ಎಕ್ಸ್ಡೆಂಟ್ ನಾನು ನೋಡಿದೆ ಬಾಡಿ ನೋಡಿದೆ ಏನಪ್ಪಾ ಇದು ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ ಎರಡು ಎಕರೆ ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಆ ಕೆರೆ ಜಮೀನ್ ಪಾಣಿಯಲ್ಲಿ ಸೀತಾರಾಮ್ ಶೆಟ್ಟಿ ಸೀತಾರಾಮ್ ಶೆಟ್ಟಿ ಅಂತ ಹೇಳಿ ಎರಡ್ ಎಕರೆ ಒಂದು ಗುಂಟೆ ಬರ್ತಾ ಇದೆ ನಾನು ತಹಸೀಲ್ದಾರ್ ಫೋನ್ ಮಾಡಿದೆ ನೀ ತಹಸೀಲ್ದಾರ್ ಆಗಿದ್ಯಾ ಇದನ್ನ ಡಿಲೀಟ್ ಮಾಡ್ಬೇಕು ಇಮಿಡಿಯೇಟ್ ಆಗಿ ಇಲ್ಲಾಂದ್ರೆ ನಿಮ್ಮ ವಿರುದ್ಧವಾಗಿ ಲೋಕಾಯುಕ್ತ ಕೊಡ್ತೇವೆ ಅಂತ ಹೇಳಿದೆ ಆರು ತಿಂಗಳಾದ್ರೂ ಮಾಡಿಲ್ಲ ತಹಸೀಲ್ದಾರ್ ಅದಕ್ಕೆ ನಾನು ಅಯೋಗ್ಯ ಅಂತ ಸಾಧಿಸಿದೆ ಈಗಲೂ ಕೂಡ ನಾನು ಅಯೋಗ್ಯ ಅಂತ ಆರು ತಿಂಗಳು ಏಳು ತಿಂಗಳು ಆಗಿದೆ ನಾನು ಮೊನ್ನೆ ಫೋನ್ ಮಾಡಿ ನಾನು ಲೋಕಾಯುಕ್ತಕ್ಕೂ ಕೂಡ ಕೊಟ್ಟಿದ್ದೇನೆ ಯಾಕೆ ತೆರವುಗೊಳಿಸಿಲ್ಲ ಅಂದ್ರೆ ಅವ್ರ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಹೇಳ್ತಾರಂತೆ ಅದನ್ನ ಹಂಗೆ ಉಳಿಸ್ಕೊಳ್ರಿ ಅದನ್ನ ಹಂಗೆ ಉಳಿಸ್ಕೊಳ್ರಿ ನಿಮ್ಮ ಮನಸ್ಥಿತಿ ನಿಮ್ಮ ಪರಿಸ್ಥಿತಿ ಎಲ್ಲಿಗೋಗಿದೆ ನೀವು ಹುಲ್ಲು ಬನ್ನಿಯಲ್ಲಿ ಇವತ್ತು ನಲ್ವತ್ತೆರಡು ಜನರಿಗೆ ನೀವು ಮಾರಾಟ ಮಾಡಿ ಇಲ್ಲಿ ಯಾವ ಅನಾಹುತ ಮಾಡಬೇಕು ಅಂತಿದ್ದೀರಿ ನಮ್ಮ ತಹಸೀಲ್ದಾರ್ ಇವತ್ತು ಹೇಳ್ತೇನೆ ಎ ಸಿ ಕಳಿಸಿದ ಎಷ್ಟು ದಿವಸ ರೀ ಎಂಟು ತಿಂಗಳಾಗಿದೆ ನೀವು ಆ ಸೀತಾರಾಮ್ ಶೆಟ್ಟಿ ಅನ್ನುವಂಥದ್ದನ್ನ ತೆಗಿಲಿಲ್ಲ ಅಂದ್ರೆ ನಿಮ್ಮ ಉದ್ದೇಶಗಳೇನು ಯಾಕಿರ್ಬೇಕು ನೀವು ತಹಸೀಲ್ದಾರ್ ಆಗಿ ಯಾಕಿರ್ಬೇಕು ನಿಮಗ್ ಶಕ್ತಿ ಇಲ್ಲ ನಿಮಗ್ ಕೈ ಕಟ್ಟಾಕಿದ್ದಾರೆ ಅಂದ್ರೆ ಇಲ್ಲಿಂದ ಹೋಗಿ ತೊಡಗಿರ ಏನು ಒತ್ತಡ ಮಾಡಿ ನಮ್ಮ ನಗರಸಭೆ ಆಯುಕ್ತರು ಮುಂದಾಳತ್ವ ವಹಿಸಿಕೊಂಡು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರು ಪ್ರತಿಭಟನೆ ಮಾಡೋದಕ್ಕೆ ಮಾಡಿದ್ರು ಇವತ್ತು ನಾವು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡಿದ್ದೇವೆ ಬಹುಶಃ ಜಿಲ್ಲಾಧಿಕಾರಿಗಳಿಗೆ ಸಿಇಒಗೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಚೀಫ್ ಸೆಕ್ರೆಟರಿಗೆ ಇವರೆಲ್ಲರಿಗೂ ಕೂಡ ನೋಟಿಸ್ ಮಾಡಿ ಮಾಡ್ತಾರೆ ಬಹುಶಃ ನ್ಯಾಯಾಲಯಗಳು ಇವತ್ತು ಏನು ಲೀವ್ ಇದೆ ಬಹುಶಃ ಜನವರಿ ಐದನೇ ತಾರೀಕು ಆರನೇ ತಾರೀಕು ಕೋರ್ಟ್ಗಳು ಓಪನ್ ಆಗ್ತದೆ ಅನಂತರ ಇವರೆಲ್ಲರೂ ಕೂಡ ಅಲ್ಲಿ ಉತ್ತರ ಕೊಡಬೇಕಾಗ್ತದೆ ನಾವು ಸುಮ್ ಸುಮ್ಮನೆ ಬಯೋದಿಲ್ಲ ಅಧಿಕಾರಿಗಳಿಗೆ ನೀವು ಎಂಟು ತಿಂಗಳು ಏಳೆಂಟು ತಿಂಗಳಾದ್ರೂ ಕೂಡ ಸೀತಾರಾಮ್ ಶೆಟ್ಟಿ ಎನ್ನುವಂತ ಹೆಸರು ತೆಗೆದಿಲ್ಲ ಅಂದ್ರೆ ಯಾಕಾಗಿರ್ಬೇಕು ನೀವು ತಹಸೀಲ್ದಾರ್ ಆಗಿರ್ಲಿ ಚಿಂತಾಮಣೆಯಲ್ಲಿ ಯಾರ್ದು ಕ್ರ ಕ್ರಯ ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ನೀವು ಅಂಥದ್ದನ್ನ ಪಾಣಿಗಳಲ್ಲಿ ಅವ್ರ ಹೆಸರು ನಮೂದು ಮಾಡಬೇಕು ಅಂದ್ರೆ ನೀವು ಲಂಚ ಕೊಡಬೇಕು ಇಲ್ಲಿ ನೋಡಿ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತೀರಲ್ಲ ನಾಚಿಕೆ ಆಗಲ್ವ ನಿಮ್ಗೆ ಇದಕ್ಕೆ ನಾವು ಬೈದಿತ್ತು ಇವತ್ತು ಯಾವ ಒಬ್ಬ ಬಡ ಬಡವರು ಪೊಲೀಸ್ ಠಾಣೆಗೆ ಹೋಗ್ಬೇಕಾದ್ರೆ ಫೈರ್ ಬೀಳ್ತೇವೆ ಯಾರನ್ನು ಕರ್ಕೊಂಡು ಹೋಗ್ಬೇಕು ಇಲ್ಲೊಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ ರೂರಲ್ ಸ್ಟೇಷನ್ ಅಲ್ಲಿ ನನ್ನ ಸ್ನೇಹಿತ ನನ್ನ ಸ್ನೇಹಿತ ಅಲ್ಲಿ ಹೋಗ್ಬೇಕಂದ್ರೆ ಕಾಸಿಲ್ ತಿರ ಹೋಗಕ್ಕಾಗಲ್ಲ ಅಲ್ಲಿ ಕೆಲವರಿಗೆ ಚೇರ್ ಗಳು ಹಾಕ್ಬಿಟ್ಟಿದ್ದಾರೆ ರೌಡಿ ಶೀಟರ್ ಗಳಿಗೆ ರೌಡಿ ಶೀಟರ್ ಗಳು ಹೋಗಿ ಅಲ್ಲಿ ಕುಂತ್ಕೊಂಡು ಅವ್ರ ಹತ್ರ ರಾಜಿ ಸಂಧಾನ ಮಾಡೋದು ಅವನ್ ಇಷ್ಟ ಇವನ್ಗೆ ಇಷ್ಟ ಅವ್ರಿಗೆ ಬಹಳ ಆತ್ಮೀಯನಾಗಿದ್ದ ನನ್ಗೆ ಇನ್ಸ್ಪೆಕ್ಟರ್ ಸ್ನೇಹಿತ ಏ ನಾನು ಗೊತ್ತಿದ್ದೀನಿ ಅಂತ ಹೇಳ್ಬೋಣ ಯಾ ನಿನ್ನ ಇಲ್ಲಿಂದ ಮತ್ತೆ ಓಡಿಸ್ತಾರೆ ಖಾಲಿ ಮಾಡಿಸ್ತಾರೆ ಅಂತ ಹೇಳ್ತಾರೆ ಅವನು ಯಾರು ಎಸ್ ಪಿ ನಮ್ಮ ಹತ್ರ ಬಂದಿದ್ದೆಲ್ಲ ಬಿಟ್ಬಿಡ್ತಾರೆ ನೀಟಾಗಿ ಎಲ್ಲ ರೋಲ್ ಕಾರ್ ಮಾಡುವಂತದ್ದು ಇವತ್ತು ಡಿಒ ಎಸ್ ಪಿ ಆಫೀಸಲ್ಲಿ ಅಲ್ಲಿ ಯಾರು ನಗರ ಠಾಣೆಯಲ್ಲಿ ಸ್ವಲ್ಪ ಒಳ್ಳೆಯವರು ಅನ್ಸುತ್ತೆ ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆಯವರು ಅನ್ಸುತ್ತೆ ಆದ್ರೆ ಉಳಿದಿರ್ತಕ್ಕಂಥವ್ರು ಡಿ ಎಸ್ ಪಿ ನಗರ ಭಾಗದಲ್ಲಿ ಆಮೇಲೆ ಆ ಬಟ್ಲಹಳ್ಳಿಯಲ್ಲಿ ಏನಿವ್ರು ಹೇಳಿದ್ದೆ ಇವ್ರೇನ್ ಹೇಳಿದ್ರೆ ಅದು ಈ ರೀತಿ ಆಡಳಿತ ನಡೀತಾ ಇದೆ ಆದ್ರೆ ಇಂಥ ಆಡಳಿತಕ್ಕೆ ಮುಕ್ತಿ ಜನರೇ ಕೊಡ್ತಾರೆ ಸಮಯ ಬರಬೇಕು ಆದ್ರೆ ಇವತ್ತು ನಾನು ಮೊನ್ನೆ ನಾವು ಮೂವತ್ತನೇ ತಾರೀಕು ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆಗೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತೇವೆ ಇಷ್ಟೇ ಅಲ್ಲ ನಾವು ಇವತ್ತು ನಾಳೆ ಸಭೆಗಳನ್ನ ಮಾಡಿ ಪ್ರತಿ ದಿನ ಒಂದೊಂದು ಗ್ರಾಮ ಪಂಚಾಯಿತಿಯಿಂದ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ಬೆಂಬಲವನ್ನು ಕೊಡಬೇಕು ಅನ್ನುವಂಥ ಸಂಕಲ್ಪವನ್ನು ನಾವು ಮಾಡಿದ್ದೇವೆ ಅದನ್ನ ನಾವು ಮಾಡ್ತೇವೆ ಈ ಒಂದು ಪ್ರತಿಭಟನೆ ತೀವ್ರಗೊಳಿಸ್ತೇವೆ ಎಲ್ಲಿವರೆಗೂ ನೀವು ಇಂಥ ಒಂದು ಮನಸ್ಥಿತಿ ನಿಮಗಿರುತ್ತೆ ಆ ಮನಸ್ಥಿತಿ ಸರಿ ಮಾಡಿ ನಿಮ್ಮ ಕೈಯಲ್ಲಿ ಅದನ್ನ ತೆರವುಗೊಳಿಸುವವರೆಗೂ ಕೂಡ ನಾವು ಬಿಡೋದಿಲ್ಲ ಇದನ್ನ ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗುವಂತ ಕೆಲಸವನ್ನ ಮಾಡ್ತೇವೆ ಈ ಹೋರಾಟಗಳನ್ನ ತೀವ್ರಗೊಳಿಸ್ತೇವೆ ನೀವು ಜೆ ಕೆ ಕೃಷ್ಣಾರೆಡ್ಡಿ ಇದ್ರಿಂದ ಇದ್ದಾರೆ ಅಂತಾದ್ರೂ ಅಂದ್ಕೊಳ್ಳಿ ನೀವೇನಾದ್ರೂ ಅಂದ್ಕೊಳ್ಳಿ ನಮ್ಮ ಭಾವನೆ ಕ್ಷೇತ್ರದ ಜನ ಶಾಂತವಾಗಿರ್ಬೇಕು ಅನ್ನುವಂತ ಒಂದೇ ಒಂದು ಕಾರಣ ಒಂದೇ ಒಂದು ದೃಷ್ಟಿಯಿಂದ ಈ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನ ಕೊಡೋದು ಈ ಸಂದರ್ಭದಲ್ಲಿ ನಾನು ಹೇಳಿ ಕೂಡ ಫೋನ್ ಮಾಡಿ ಈ ರೀತಿ ಕಳೆದ ಹತ್ತು ದಿನಗಳಿಂದ ಆ ಒಂದು ಕೊಳುಕು ಬಟ್ಟೆಯನ್ನ ತೆರವುಗೊಳಿಸಬೇಕು ಅಂತ ಹೇಳಿ ಪ್ರತಿಭಟನೆ ನಡೀತಾ ಇದೆ ನೀವು ಭಾಗವಹಿಸಬೇಕು ಅಂತ ಹೇಳಿದ್ದಕ್ಕೆ ಅವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಭಾಗವಹಿಸಿದ್ದಾರೆ ಅವರಿಗೆ ವಿಶೇಷವಾಗಿ ಇವೆಲ್ಲರ ಪರವಾಗಿ ಅವರಿಗೆ ಅಭಿನಂದಗಳನ್ನು ಕಂಡು